ಬಾ, ದಯವಿಟ್ಟು ಸ್ಟೇಜ್ ಮೇಲೆ ಬರಬೇಕು. ಅದು ಅವತ್ತಿನ ದಿನಕ್ಕೆ Chikkanna ಮಾಡೋ ಸ್ಟೇಜಲ್ಲಿ ಅವ್ರದ್ದು ಹೀರೋ ಆಗಿ ಮಾಡ್ತಾ ಇದ್ರು. ಅಂತ ಟೈಮಲ್ಲಿ ನಂಗೆ ನಲ್ವತ್ತೈದು ಐವತ್ತು ದಿನ ಡೇಟ್ ಬೇಕಿತ್ತು, ಕೊಟ್ಟು ಈ ಸಿನಿಮಾ ಮಾಡ್ಕೊಟ್ಟಿದ್ದೀರಾ. Thank you Chikkanna,
Thank you. ಮೊದಲಿಗೆ ಎಲ್ರಿಗೂ ನಮಸ್ಕಾರ. ಬಂದಿರೋದಕ್ಕೆ ತುಂಬ ಧನ್ಯವಾದಗಳು ಎಲ್ಲ ಗಣ್ಯರಿಗೂ ಹಾಗೂ ಮಾಧ್ಯಮ ಮಿತ್ರರಿಗೂ. Chu manthar ಮಂಜಣ್ಣ ಆಗಲೇ ಹೇಳಿದ್ರು, ನವನೀತ್ ಅವರು ಕರ್ವ ಒಂದು ಕೋಟಿಲಿ ಮಾಡಿದ್ರು, ಇದಕ್ಕೆ ಹತ್ತು ಮಾಡ್ಬಿಟ್ಟಾರೆ ಅಂತ. ಅದಕ್ಕೆ ಜನವರಿ ಹತ್ತಕ್ಕೆ ರಿಲೀಸ್ ಮಾಡ್ತಿದ್ದೀವಿ. ಸೊ ಹಂಗಾಗಿ ಅದ್ರ ಪಕ್ಕ ಒಂದು ಸೊನ್ನೆ ಬೀಳಷ್ಟು ನಮ್ಮ ಕನ್ನಡದ ಜನತೆ ಆಶೀರ್ವಾದ ಮಾಡಲಿ.
thank you Chikkanna.
ಜನವರಿ ಹತ್ತನೇ ತಾರೀಕು. ಯಾಕೆಂದ್ರೆ ಈಗ ಮುಖ್ಯವಾಗಿ ನಾವು ರೀಚ್ ಮಾಡಬೇಕಾಗಿರೋದೇ ಡೇಟು. ಯಾಕೆಂದ್ರೆ ಈಗೆಲ್ಲ ಒಂದು ದಿನ ಹಿಂಗೆ ಸುಮ್ಮನೆ ಫೋನ್ ತೆಗೆದ್ರೆ ಒಂದು ನೂರು ಕಂಟೆಂಟ್ಗಳು ಬರುತ್ತೆ. ಅವ್ರವ್ರು ಇರೋ ಬ್ಯುಸಿನಲ್ಲಿ ಯಾರಿಗೂ ಡೇಟೇ ನೆನಪಿರಲ್ಲ. ಕೆಲವು ಟೈಮು ಈಗ ನಂದು ಉಪಾಧ್ಯಕ್ಷ ಒಂದು ನಾನು ಚೆನ್ನಾಗಿ ಮಾಡಿದೆ ಅನ್ಕೊಂಡೆ ಪ್ರಮೋಷನ್ನು, ಬಟ್ ಯಾರೋ ಒಬ್ರು ನಮ್ಮ ಸ್ನೇಹಿತರು ಪೊಲೀಸ್ ಅವ್ರು ಕೇಳಿದ್ರು, ಐವತ್ತು ದಿನ ಆಗಿ ಥಿಯೇಟ್ರಿಂದ ಆಚೆ ಹೋಗ್ಬಿಟ್ಟಿತ್ತು, ಯಾವಾಗ ರಿಲೀಸು, ಸಾಂಗ್ ಚೆನ್ನಾಗಿದೆ ನಿಂದು ಅಂದ್ರು. ಸೊ ಎಷ್ಟೇ ಪ್ರಮೋಷನ್ ಮಾಡಿದ್ರು ಸಾಲಲ್ಲ, ಆ, ಆ ಲೆವೆಲ್ಗೆ ಆಗೋಗಿದೆ. ಯಾಕಂದ್ರೆ ಎಲ್ಲ ಅವ್ರವ್ರು ಬ್ಯುಸಿ ಇದ್ರಲ್ಲಿ ಇರ್ತಾರೆ. ಹಂಗಾಗಿ ಜನವರಿ ಹತ್ತನೇ ತಾರೀಕು ದಯಮಾಡಿ ಆ, ನೋಡಿ. ಇದೊಂದು ಹೊಸ ತರದ Sharan ಸರ್ ಕೆರಿಯರಲ್ಲೂ ಇದು ಬೇರೆ ಜಾನರ್ ಸಿನಿಮಾ. ಈ ಹಿಂದೆ ಅವತಾರ ಪುರುಷ ಬಂದಿದ್ದು, ಬಟ್ ಅದೇ ಬೇರೆ. ಬಟ್ ಈ ಚೂಮಂತರೇ ಒಂದು ಬೇರೆ ತರದ ಜಾನರು. ಆ, ಖುಷಿ ಆಗಿದೆ ಎಲ್ರ ಜೊತೆ ಕೆಲಸ ಮಾಡಿ. Sharan ಸರ್ ಜೊತೆ ಮಾಮೂಲಿ ಅದೊಂಥರ ನಮ್ಗೆ ಖುಷಿ ದುಃಖ ಅಂತ ಹೇಳಂಗಿಲ್ಲ, ಒಂದ್ ರೆಗ್ಯುಲರ್ ಜೋಡಿ ತರ. ಆ, Adithi ಮೇಡಮು ಅವ್ರ ಜೊತೆನೂ ಫಸ್ಟು. ನಮ್ಮ ಪ್ರಭು ಅವನು ಹೇಳ್ದ, ಅವನ ಹಿಂದೆ ಒಂದು ಡಬಲ್ ಇಂಜಿನ್ ಅಂತ ಒಂದು ಮಾಡಿದ್ವಿ, ಇದು ಎರಡನೇ ಚಿತ್ರ. ಮತ್ತೆ ಮೇಘನಾ ಮೇಡಮ್ ಜೊತೆನೂ ಫಸ್ಟ್ ಟೈಮು. ರಜನಿ ಮೇಡಮ್ ನೀವು ನಮ್ದು ಕಾಂಬಿನೇಷನ್ ಇರಲಿಲ್ಲ ಜಾಸ್ತಿ, ಜಾ ಕಾಂಬಿನೇಷನ್ ಇದ್ದಿದ್ದೆ Sharan ಸರು, Adithi ಮೇಡಮ್ಮು ಮತ್ತೆ ನಂದು. ಅವರಾಗಲೇ ಕಿರಣ್ ಅವರಿದ್ರು ಅಲ್ಲ ಸ್ಟೇಜ್ ಮೇಲೆ ಹೊಗಳ್ಬಿಟ್ಟು ಆಮೇಲೆ ನನ್ನ ಮಕ್ಕಳು ಅಂತೆ. ನಾನು ಅದೇ ಅಂದೆ, ಸಕಲೇಶ್ಪುರದಲ್ಲಿ ಅವ್ರ ಗಂಡಂದು ಒಂದು ನೂರು ಎಕರೆ ಕಾಫಿ ತೋಟ ಇದೆ, ಸೊ ಮಕ್ಕಳು ಒಂದ್ಮೇಲೆ ಕೊಡ್ಲೇಬೇಕು ಭಾಗನ, ಅದಾದ್ರೂ ಮಾಡ್ಕೊಳ್ಳೋಣ. ದಯಮಾಡಿ ಎಲ್ಲರೂ ಜನವರಿ ಹತ್ತನೇ ತಾರೀಕು Chu manthar ಬಿಡುಗಡೆ ಆಗ್ತಿದೆ, ದಯವಿಟ್ಟು ನೋಡಿ. ತುಂಬಾ ಚೆನ್ನಾಗಿ ಬಂದಿದೆ. ಯಾವಾಗಲೇ ಹೇಳ್ತಾ ಇದ್ರು Adithi ಮೇಡಮ್, ನಾನು ಮಗಳು ಹುಟ್ಟಿದ ಮೇಲೆ ಮೊದಲನೇ ಚಿತ್ರ ಅಂತ. ನಮ್ಮ ಪ್ರೊಡ್ಯೂಸರು ಅಂದರು, ನಮ್ಮ ಮಗಳು ಹುಟ್ಟಿದ ಮೇಲೆ ಮೊದಲನೇ ಚಿತ್ರ ಅಂತ. ಇವ್ರು ಶುರು ಮಾಡಿದಾಗ ಮಕ್ಕಳಾಗ್ತೇವೆ ಅಂತ ಅವ್ರಿಬ್ಬರಿಗೂ ಗೊತ್ತಿರಲಿಲ್ಲ. ಸೊ ಅಷ್ಟು ಲೇಟ್ ಆಯ್ತು. ಯಾಕೆಂದ್ರೆ ಆ ಕ್ವಾಲಿಟಿ ಮೇಂಟೈನ್ ಮಾಡೋಕೆ ಎಲ್ಲೂ ಸೊ ಆ ಕ್ವಾಲಿಟಿ ಮೇಂಟೈನ್ ಮಾಡೋಕ್ಕೋಸ್ಕರ ಆಮೇಲೆ ಎಲ್ಲದಕ್ಕೂ ಕೂಡು ಬರಬೇಕು ಅಂತಾರಲ್ಲ, ಆ, ಅದೇ ಇಲ್ಲಿ ದೆವ್ವದ ಪಿಕ್ಚರ್ ಅಂತೀವಿ, Chu manthar ಅಂತೀವಿ, ಹೊಟ್ಟೋಯ್ತಾ ಹಿಂದೆ ಆಂಜನೇಯ ಫೋಟೋ ಕಾಣಿಸ್ತಾ ಇದೆ, ಆಂಜನೇಯನೂ ಇದೆ, ಬಟ್ ಆ ಪೋರ್ಷನ್ ಅಲ್ಲಿ ಇಲ್ಲ. ಇಲ್ಲಿ ದೇವರ ಆಶೀರ್ವಾದನೂ ಇದೆ. ಅದಕ್ಕೆ ಎಲ್ಲದಕ್ಕೂ ಏನೇ ಮಾಡ್ಬೇಕಾದ್ರೂ ಕಾಲ ಕೂಡ ಬರ್ಬೇಕು ಅಂತಾರಲ್ಲ. ಸೊ ಹಂಗಾಗಿ ಆ, ಎರಡ್ ಸಾವಿರದ ಇಪ್ಪತ್ತು ಇಪ್ಪತ್ತೈದು ಜನವರಿ ಹತ್ತನೇ ತಾರೀಕು Chu manthar ಬರ್ತಾ ಇದೆ. ದಯಮಾಡಿ ಎಲ್ಲರೂ ನೋಡಿ, ಹರಿಸಿ, ಆಶೀರ್ವದಿಸಿ. Thank you.
Thank you, thank you Chikkanna.